ಕೇಂದ್ರ ಸರ್ಕಾರದ ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಪನ್ನಸಮುದ್ರ ಗ್ರಾಮದಲ್ಲಿಂದು ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ನಾಗರಾಜ್, ಬ್ಯಾಂಕ್ನಿಂದ ಸಾಲ ಪಡೆದು ಮನೆ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಬಳಸಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಮನೆ ಕಟ್ಟಿದೀವಿ, ತೋಟಕ್ಕೆ ಆಬಾದ್ ಮಾಡಿದೀವಿ. ರಿನ್ಯೂ ವರ್ಷ ವರ್ಷ ರಿನ್ಯೂವಲ್ ಮಾಡ್ತೀವಿ.
ಕಂತುಗಳನ್ನ ಕರೆಕ್ಟಾಗಿ ಕಟ್ತಾ ಇದ್ದೀರಾ?
ಹಾ, ಕಂತು ಕಟ್ತೀವಿ, ಒಂದ್ ದಿವಸ ಡ್ಯೂ ಇಲ್ಲ.
ರೈತ ಪದ್ಮನಾಭ, ಬೆಳೆ ಸಾಲ ಸೇರಿದಂತೆ ವಿವಿಧ ಸಾಲವನ್ನು ಬ್ಯಾಂಕ್ನಿಂದ ಪಡೆದಿದ್ದು ಸಕಾಲದಲ್ಲಿ ಪಾವತಿ ಮಾಡಿದ್ದಾಗಿ ಹೇಳಿದರು.
ಕಾಂಪೌಂಡ್ ಮಾಡಿದ್ದೀವಿ. ತೋಟಕ್ಕೆಲ್ಲ ಡೆವಲಪ್ಮೆಂಟ್ ಮಾಡಿದ್ವಿ, ಕೊಳವೆ ಬಾವಿ ಮಾಡಿದ್ವಿ, ಇಂಪ್ರೂವ್ ಮಾಡಿದ್ವಿ. ಈಗ ಚೆನ್ನಾಗಿ ಧನ್ಯವಾದಗಳು.
ಒಟ್ಟಾರೆ ಅನುಕೂಲ ಆಗಿದೆ.
ಕೆನರಾ ಬ್ಯಾಂಕು ಮತ್ತು ಕೇಂದ್ರ ಸರ್ಕಾರಕ್ಕೆ ಇಷ್ಟೆಲ್ಲ ನಾವು ಸಾಲ ತಗೊಂಡು ಕರೆಕ್ಟಾಗಿ ಕಟ್ಟಿದ್ದೀವಿ, ಕಂತು ಕರೆಕ್ಟಾಗಿ ಕಟ್ಟಿದ್ದೀವಿ. ಅದಕ್ಕೆ ನಿಮಗೆ ಧನ್ಯವಾದಗಳು.
ಫಲಾನುಭವಿ ಮಧು, ಕೇಂದ್ರ ಸರ್ಕಾರದ ವಿಮಾ ಯೋಜನೆಯಿಂದ ಕುಟುಂಬಕ್ಕೆ ಅನುಕೂಲವಾಗಿದೆ ಎಂದರು.
ಮಾಡಿಸೋದ್ರಿಂದ ಸರ್ಕಾರಕ್ಕೆ ನಮಗೆಲ್ಲ ಅನುಕೂಲ ಇದೆ. ಸರ್ಕಾರದಿಂದ ಎರಡೆರಡು ಲಕ್ಷ ಸಿಗುತ್ತೆ ಆಕ್ಸಿಡೆಂಟ್ ಬೆನಿಫಿಟ್ ಅಂತ. ಮತ್ತೆ ಮುನ್ನೂರ ನಲ್ವತ್ತು ರೂಪಾಯಿದು ಇನ್ಸೂರೆನ್ಸ್ ಬರುತ್ತೆ, ಅದು ನಮಗೆ ನ್ಯಾಚುರಲ್ ಡೆತ್ ಆದ್ರೂ ಸಿಗುತ್ತೆ. ಈ ತರ ಮಾಡ್ಸಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು.
ಅರಸೀಕೆರೆಯ ಕೆನರಾ ಬ್ಯಾಂಕ್ನ ಮುಖ್ಯ ವ್ಯವಸ್ಥಾಪಕ ಧರ್ಮಲಿಂಗ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿ ನೋಂದಾಯಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಮೇಡಮ್ ಅವರು, ಲತಾ ಮೇಡಮ್ ಅವರು ಹಾಸನದಿಂದ ಇವತ್ತು ಇಲ್ಲಿ ಬ- ಬಂದಿದ್ದಾರೆ. ಇವತ್ತು ಈ ಕಾರ್ಯಕ್ರಮನ ಅವರು ನಡೆಸ್ಕೊಡ್ತಿದ್ದಾರೆ ಇಲ್ಲಿ. ಮತ್ತು ಈ ಪ- ಪನ್ನಸಮುದ್ರದಲ್ಲಿ ಒಂದು ನಿಯರ್ಲಿ ನೂರು ನೂರ ಇಪ್ಪತ್ತು ಜನ ಆ, ಬ- ಫಲಾನುಭವಿಗಳಿದ್ದಾರೆ. P M J J B Y, P M S B Y ಫಲಾನುಭವಿಗಳು ಇಲ್ಲಿ ನೂ- ನೂರಿಂದ ನೂರ ಇಪ್ಪತ್ತು ಜನ ಇದ್ದಾರೆ. ಅವರೆಲ್ಲ ಒಂದು- ಒಂದಿಬ್ಬರು ಇದರ ಅನುಕೂಲನೂ ಪಡ ಪಡ್ಕೊಂಡಿದ್ದಾರೆ ಈ ಪನ್ನಸಮುದ್ರದಲ್ಲಿ.
ಲೀಡ್ ಬ್ಯಾಂಕ್ನ ವ್ಯವಸ್ಥಾಪಕರಾದ ಲತಾ ಸರಸ್ವತಿ, ಜಿಲ್ಲೆಯಲ್ಲಿ ಇದುವರೆಗೂ ತೊಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನವನ್ನು ಯಶಸ್ವಿಯಾಗಿ ನಡೆಸುವ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು.
ಯಲ್ಲಿ ಮಾಡ್ತಾ ಬರ್ತಾ ಇದೀವಿ. ಈಗಾಗಲೇ ತೊಂಬತ್ತು ಗ್ರಾಮ ಪಂಚಾಯತಿ ಕವರ್ ಮಾಡಿ ಇವತ್ತು ಇಲ್ಲಿ ಕೆನರಾ ಬ್ಯಾಂಕ್ ಅರಸೀಕೆರೆ ಅವರಿಗೆ ಈ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ಉದ್ದೇಶ ಏನು ಅಂದ್ರೆ, ನಮ್ಮ ಕೇಂದ್ರ ಸರ್ಕಾರದ ಆ ಎಲ್ಲಾ ಸ್ಕೀಮ್ಸು ಎಲ್ಲ ಕೊನೆ ಲಾಸ್ಟ್ ಮೈಲ್ ಅಂತಾರಲ್ಲ, ಅದೇ ತರ ಕೊನೆಗಿರೋ ಎಲ್ಲಾ ಪ್ರಜೆಗೂ ಮುಟ್ಬೇಕು ಅನ್ನೋ ಒಂದು ಆ ಉದ್ದೇಶದಿಂದ ನಾವು ಇಂಥ ಕ್ಯಾಂಪ್ಸ್ ಮಾಡ್ತಾ ಇದೀವಿ.